ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ಏನು ಮಾಡಿದ್ದೀವಿ ನಾವು? ಮಿಶ್ರ ಭಿನ್ನ ರಾಶಿಯ, ಅಂದ್ರೆ ಈ ರೀತಿಯಾಗಿ ಮಿಶ್ರ ಭಿನ್ನ ರಾಶಿಯ ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ ರೀ. ಹಿಂದಿನ ಅವಧಿಯಲ್ಲಿ 32ನೇ ಪೇಜ್ನಲ್ಲಿರುವಂತಹ ಇದು ಮಿಶ್ರ ಭಿನ್ನ ರಾಶಿನ ರೀ. ಮಿಶ್ರ ಭಿನ್ನ ರಾಶಿ ಒಳಗೆ ಒಂದಕ್ಕಿಂತ ದೊಡ್ಡದಾದ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳಾಗಿ ಬರೆಯುವುದು ಅಂದರೆ ಏನು ರೀ? ಒಂದು ಕಿತ್ಲೆ ದೊಡ್ಡ ಸಂಖ್ಯೆ ಆಗಿರ್ಬೇಕು. ಇದು ನೋಡ್ರಿ, 3 ಡಿವೈಡೆಡ್ ಬೈ 2 ಹೆಂಗೆ ಬರಿಬೋದು ರೀ ನಾವು? ಇದನ್ನು 1 divided by 2 plus 1 divided by 2 plus 1 divided by 2. ನೋಡ್ರಿ, ಇಲ್ಲಿ ಏನಾಗತೈತಿ? 1 divided by 2 1 divided 2 ಅರ್ಧ ಅರ್ಧ ಒಂದು ಕೂಡಿದ್ರೆ ಎಷ್ಟಾಕತಿ? ಒಂದು ಆಕತಿ. ಹಂಗಾರೆ 1 plus 1 divided by 2 ಅಂದ್ರೆ ನೋಡ್ರಿ, 1 plus 1 divided by 2 ಮಾಡಿನ ಅಂದ್ರೆ ಏನಾಗತೈತಿ ಇಲ್ಲಿ? ಒಂದಕ್ಕಿಂತ ದೊಡ್ಡದಾಗತೈತಿಲ್ರಿ, ಇದಕ್ಕೆ ದೊಡ್ಡದಂತಾರು. ನಾವು ಇದೇ ರೀತಿ ಇತರೆ ಭಿನ್ನರಾಶಿಗಳನ್ನು ಬರೆಯಬಹುದು. ಉದಾಹರಣೆಗೆ ನೋಡ್ರಿ, 4 ಡಿವೈಡೆಡ್ ಬೈ 3 ಏನು ಮಾಡ್ಯಾರು? 4 ಸಲ ಬರ್ಕೊಂಡಾರು. ಇದೇನಾಗೈತ್ರಿ? ಸ್ವಲ್ಪ ಪ್ರಿಂಟಿಂಗ್ ಮಿಸ್ ಆಗೈತಿ. ಇದು ಇಲ್ಲಿ ಬರಬಾರ್ದು, ಇಲ್ಲಿ ಬರಂಗಿಲ್ಲ ರೀ ಅದು. ಇದು ಎಲ್ಲಿ ಬರ್ತೈತಿ? ಈ ರೀತಿಯಾಗಿ ಇಲ್ಲಿ ಬರ್ತೈತಿ, ಈ ಮೂರತ್ರೊಳಗೆ ಬರ್ತೈತಿ. ಅಂದ್ರೆ ಇವು ಎಷ್ಟು ಭಾಗ ಅದಾವು? 3 ಭಾಗ ಅದಾವು. ಎದ್ರ ಭಾಗ ಅದಾವೆ ರೀ? 1 ಡಿವೈಡೆಡ್ ಬೈ 3 ಅದಾವು. 3 ಒಂದ್ಲೆ 3 ಒಂದ್ಲೆ ಅಂದ್ರೆ ಒಂದು ಬತ್ರಿ, ಒಂದು ಪೂರ್ಣ ಭಾಗ ಆತು. ಅಂದ್ರೆ ನೀವು ಒಂದು ರೊಟ್ಯಾಗ 3 ಭಾಗ ಮಾಡಿರ ತಿಳ್ಕೊರಿ, ಆ 3 ಭಾಗಕ್ಕೆ ಕೂಡ್ಸಿರ ಒಂದು ರೊಟ್ಟೆ ಆಕೈತಿ. ಅದನ್ನೇ ಏನು ಬರ್ದಾರು? ಈ 3 ಭಾಗಗಳನ್ನ ಕೂಡಿಸಿ ಒಂದು ಬಂದೈತಿ, ಇದನ್ನ ಒಂದು ಇಟ್ಟಾರು ಪ್ಲಸ್ ಇದನ್ನ ಇಟ್ಟಾರು. ಈ ರೀತಿಯಾಗಿ ಬರೀಬೋದು. ಇನ್ನು ಮುಂದೆ ಲೆಕ್ಕಾಚಾರ ಮಾಡಿ. ಇನ್ನು ಅದ್ರೊಳಗೆ ಎ ಏನೈತ್ರಿ? ಎ ಕ್ವಶನ್ ಏನೈತಿ? 8 ಡಿವೈಡೆಡ್ ಬೈ 3 ಅಂತ ಐತಿ. ಇದನ್ನು ಹೆಂಗೆ ಬರೀತೀರಿ ನೀವು? 8 ಡಿವೈಡೆಡ್ ಬೈ 3 ಅಂದ್ರೆ ಏನು ರೀ? ಅಂದರೆ 8 ಸಲ ಬರೀದ್ರಿ. 1 ರೀ, ಇದ 2, ಇದ 3, ಇದ 4, ಇದು 5, ಇದು 6, ಇದು 7, ಇದು 8. ಈ ರೀತಿಯಾಗಿ ಐತೆ ನೋಡ್ರಿ. ಇಲ್ಲಿ 3 ಐತಂದ್ರೆ ನೀವು ಭಾಳ ಕನ್ಫ್ಯೂಸ್ ಆಗಕೈತಂದ್ರೆ ಏನು ಮಾಡ್ರಿ, ಛೇದದೊಳಗೆ ಎಷ್ಟು ಇರ್ತೈತ್ಲೆ ಅಷ್ಟ್ರದೊಂದು ಗುಂಪು ಮಾಡೋದು. ಇಲ್ಲಿ 2 ಇತ್ತಂದ್ರೆ 2ರದ್ದು ಗುಂಪು ಮಾಡೋದ, 4 ಇತ್ತಂದ್ರೆ 4ರದ್ದು ಗುಂಪು ಮಾಡೋದ, 5 ಇತ್ತಂದ್ರೆ 5ರ ಗುಂಪು ಮಾಡೋದ. ಇಲ್ಲಿ ಎಷ್ಟೈತ್ರಿ? 3 ಐತಿ, 3ರ ಗುಂಪು ಮಾಡ್ಕೋತವ್ರಿ. ಅಂದ್ರೆ ಇದನ್ನ ಪೂರ್ಣವಾಗಿ ಬರೀರಿ ಅಂತಾರಲ್ಲ, ಅವಾಗ ಈ ರೀತಿಯಾಗಿ ನಾವು ಬರಿಬೋದು. 3ರ ಗುಂಪು ಮಾಡಿದ್ದೀವಿ, ಇಲ್ಲಿ 2 ಅದಾವು ನೋಡ್ರಿ. ಇದೆಷ್ಟಾತು ಪೂರ? ಇದೊಂದು ರೊಟ್ಟಿ, ಇದೊಂದು ರೊಟ್ಟಿ, ಎಷ್ಟು ರೀ? 4 ಆಗ್ಬೇಕು. 2 4 6 8 ಅದಾವ ನೋಡ್ರಿ. ಇದು 2 ರೊಟ್ಟಿ ಆತು, ಇದು ಪೂರ್ಣವಾಗಿ 2 ರೊಟ್ಟಿ ಆತು. ಇನ್ನು ಪ್ಲಸ್ ಪ್ಲಸ್ ಇದೊಂದು ಇದೊಂದು ಉಳ್ದೈತಿ ನೋಡ್ರಿ. ಇಲ್ಲಿ 3 ಇದ್ದಿದ್ದಂಗೆ ಬರ್ರಿ, ಇವನ್ನ 2 ಕೂಡಿಸ್ರೆ ಆಕತಿ, 2 ಆಕತಿ. ಅಂದರೆ ಈ ರೀತಿಯಾಗಿ ನಾವು ಬರಿಬಹುದು. 2 + 2 ಡಿವೈಡೆಡ್ ಬೈ 3. ಇನ್ನು ಬಿ ಕ್ವಶನ್ ಏನೈತ್ರಿ? 11 ಡಿವೈಡೆಡ್ ಬೈ 5 ಐತಿ. ಅಂದ್ರೆ 11 ಸಲ ಇದನ್ನು ಏನು ಮಾಡಬೇಕು?
ಹೊಡಿಬೇಕು. ಇನ್ನೇನು ಮಾಡ್ತೀವಿ ರೀ? 11 ಸಲ ಹೊಡಿಬೇಕಾಕೈತಿ ಇದು. ಅಂದ್ರೆ 1 ಡಿವೈಡೆಡ್ ಬೈ 5 ಪ್ಲಸ್ ಒಂದು ಸಲ ಆತ್ರಿ, ಇದು ಎರಡು ಸಲ, ಇದು ಮೂರು ಸಲ, ಇದು ನಾಲ್ಕು ಸಲ, ಇದು ಐದು ಸಲ, ಇದು ಆರು ಸಲ, ಇದು ಏಳು ಸಲ ರೀ, ಇದು ಎಂಟು ಸಲ, ಇದು ಒಂಬತ್ತು ರೀ, ಇದು 10, ಇದು 11. ನೋಡ್ರಿ, ಐದು ಐದು ಅಂತ ಕೊಟ್ರ, ಛೇದ ಒಳಗೆ ಐದು ಕೊಟ್ಟಾರ ಅಂದ್ರೆ ಐದರ ಗುಂಪು ಮಾಡ್ಬೇಕು. ಇದು ಎರಡು, ಇದು ಮೂರು, ನಾಲ್ಕು, ಐದು, ಇದು ಎರಡು, ಮೂರು, ನಾಲ್ಕು, ಐದು ಅಂದ್ರೆ ಎಷ್ಟು ಆಕೈತ್ರಿ ಇದು? ಎರಡು ಪೂರ್ಣ ರೊಟ್ಟಿ ಪ್ಲಸ್ 1 ಡಿವೈಡೆಡ್ ಬೈ 5 ಅಂತ ಬರ್ತೈತಿ. ಇನ್ನು ಸಿ ಒಳಗೆ ಏನೈತ್ರಿ? 9 ಡಿವೈಡೆಡ್ ಬೈ 4 ಅಂದ್ರೆ 9 ಸಲ. 1 ಡಿವೈಡೆಡ್ ಬೈ 4 ರೀ, ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು ರೀ, ಇದು ಆರು, ಇದು ಏಳು, ಇದು ಎಂಟು, ಇದು ಒಂಬತ್ತು. ಎಷ್ಟಾಕೈತಿ? ನಾಲ್ಕರ ನಾಲ್ಕು ಐತಂದ್ರೆ ನಾಲ್ಕರದ್ದು ಒಂದು ಗುಂಪು, ಒಂದು ಗುಂಪು ರೀ, ಇದು ಎರಡು ಗುಂಪು. ಎರಡು ಗುಂಪು ಮಾಡಿದ್ವಿ ಅಂದ್ರೆ ಎಷ್ಟಾಕೈತಿ? ಎರಡು ಪೂರ್ಣ ರೊಟ್ಟಿ ಪ್ಲಸ್ 1 ಡಿವೈಡೆಡ್ ಬೈ ನಾಲ್ಕರದ. 1 ಡಿವೈಡೆಡ್ ಬೈ 4 ಅಂದ್ರೆ ಎಷ್ಟು ರೀ? ಕ್ವಾರ್ಟರ್ ಅಂದಂಗೆ. ಕ್ವಾರ್ಟರ್ ಅಂದ್ರೆ ಕಾಲು ಅಂದಂಗೆ. ಈ ರೀತಿಯಾಗಿ ಬರ್ತೈತಿ. ಮುಂದಿನ ಪ್ರಶ್ನೆಗಳು. ಮುಂದೆ ಏನು ಕೊಟ್ರ ನೋಡ್ರಿ, 8 divided by 3 is equal to, ಇದನ್ನು ನಾವು ಪೂರ್ಣವಾಗಿ ಬರೆದೀವಿ ಅಂದ್ರೆ ಏನಾಕೈತಿ? 2 plus 2 plus 2 divided by 3 ಅಂತ ಬರ್ತೈತಿ. ಯಾಕಂದ್ರೆ ನಾವು ಇದೇ ಹಿಂದೆ ಇದ್ರೊಳಗೆ ನೋಡೀವಿ, ಇಲ್ಲಿ ನೋಡ್ರಿ, ಇಲ್ಲಿ 3 8 ಡಿವೈಡೆಡ್ ಬೈ 3ನ 2 plus 2 divided by 3 ಅಂತ ಬರ್ತೈತಿ. ಈ ರೀತಿಯಾಗಿ ಬರಿಬೋದು. ಇನ್ನು ಇದು ಪೂರ್ಣವಾಗಿರ್ತೈತ್ರಲ್ಲ, ಇದಕ್ಕೆ ನಾವು ಭಿನ್ನ ರಾಶಿ ಅಂತೀವಂತ. ಈ 2 divided by plus 2 divided by 3 ಏನಿರ್ತೈತ್ರಲ್ಲ, ಇದು ಮಿಶ್ರ ಸಂಖ್ಯೆ ಅಂತ. ಆದ್ದರಿಂದ ಈ ಸಂಖ್ಯೆಗಳನ್ನು 2 ಮತ್ತು 3, 2 ಮತ್ತು ಮೂರನೇ 2 ಎಂದು ಓದುತ್ತೇವೆ. ಅದನ್ನು 2.2 3 ಅಂತಲೂ ಬರಿತೀವಿ. ಅಂದ್ರೆ 2 ಪ್ಲಸ್ ಅಂತಲೂ ಬರಿತೀವಿ. ಅಥವಾ ಇದು ನೋಡ್ರಿ, 2 ಪ್ಲಸ್ 2 ಡಿವೈಡೆಡ್ ಬೈ 3 ಅಂದ್ರೂ ಒಂದು, 2.23 ಅಂದ್ರೂ ಒಂದು. ಈ ರೀತಿಯಾಗಿ ಬರಿತೀವಿ ನಾವು ಇದನ್ನು ಓದುವಾಗ. ಎರಡು ಈ ರೀತಿ ಗುಣಾಕಾರ ಇಲ್ಲಿ ಇತ್ತು ಅಂತ ತಿಳ್ಕೊರಿ, ಇದನ್ನ ಏನಂತೀವಿ? 2.23 ಅಂತ ಅಂತೀವಿ. ಇನ್ನು ನೋಡ್ರಿ, ಇನ್ನು ಏನು ಕೊಟ್ಟಾರೆ? ಒಂದಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳನ್ನು ಅಂತಹ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳಾಗಿ ಬರೆಯಬಹುದೇ? ಅಂದ್ರೆ ಒಂದಕ್ಕಿಂತ ಹೆಚ್ಚಿರುವಂತಹ, ಒಂದಕ್ಕಿಂತ ದೊಡ್ಡದಾಗಿರುವ ಎಲ್ಲ ಭಿನ್ನರಾಶಿಗಳನ್ನ ಬರಿಬೋದು ರೀ, ಮಿಶ್ರ ಭಿನ್ನರಾಶಿಯಾಗಿ ಬರಿಬೋದು. ಒಂದಕ್ಕಿಂತಲೇ ಹೆಚ್ಚಿರ್ಬೇಕು ಅವು. ಇನ್ನು ನೋಡ್ರಿ, ಒಂದು ಮಿಶ್ರ ಸಂಖ್ಯೆ ಅಥವಾ ಬರೆಯಬಹುದೇ ಅಂತ ಅಂದಾರ್ರಿ. ಹೌದು, ಬರೆಯಬಹುದು ಅಂತ ಇಲ್ಲಿ ನೀವು ಬರೆದು ಬಿಡ್ರಿ. ಇಲ್ಲಿ ಕೆಳಗೆ ಬರೀತೀನಿ ನೋಡ್ರಿ, ಹೌದು ಹೌದು. ಇಲ್ಲಾಗಿದ್ರೆ ಏನು ಮಾಡ್ರಿ?
ಒಂದಕ್ಕಿಂತ ಇಲ್ಲೇನು ಬರಿಬೋದು ರೀ? ಒಂದಕ್ಕಿಂತ ದೊಡ್ಡದಾದ ಎಲ್ಲ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಬರೆಯಬಹುದು. ಮಿಶ್ರ ಭಿನ್ನರಾಶಿಯಲ್ಲಿ ಬರೆಯಬಹುದು. ನೀವು ಪೇರ್ ಒಳಗೂ ಹಿಂಗೆ ಬರೀಬೋದು, ಬರೆಯಬಹುದು. ನೋಡ್ರಿ, ಇನ್ನೊಂದು ಏನು ಕೊಟ್ಟರು, ಒಂದು ಮಿಶ್ರ ಸಂಖ್ಯೆ ಅಂದ್ರೆ ರೀ ಈ ಸಂಖ್ಯೆಗೆ ಏನಂತೀವಿ ನಾವು? ಮಿಶ್ರ ಸಂಖ್ಯೆ ಅಂತೀವಿ. ಇಲ್ಲರಿ ಈ ಸಂಖ್ಯೆಗೆ ಮಿಶ್ರ ಸಂಖ್ಯೆ ಅಂತೀವಿ. ಒಂದು ಪೂರ್ಣ ಸಂಖ್ಯೆಯನ್ನು ಏನಂತೀವಿ ರೀ ಅಂದ್ರೆ ಒಂದು ಪೂರ್ಣ ಭಾಗವನ್ನು, ಒಂದು ಪೂರ್ಣ ಸಂಖ್ಯೆ ಮತ್ತು ಒಂದಕ್ಕಿಂತ ಚಿಕ್ಕದಾದ ಒಂದು ಭಿನ್ನರಾಶಿಯನ್ನು ಇದನ್ನು ಭಿನ್ನಾಂಶ ಭಾಗ ಅಂತೀವಿ. ಅಂದ್ರೆ ನೋಡ್ರಿ, ಇದನ್ನು ಏನಂತೀವಿ? ಈ ಭಾಗ ಈಗ ಎರಡು ಐತ್ರಿ ಇಲ್ಲಿ, ಈ ಎರಡನ್ನು ಏನಂತೀವಿ ಅಂತಾರೆ? ಒಂದು ಪೂರ್ಣ ಸಂಖ್ಯೆ. ಏನಂತೀವಿ? ಪೂರ್ಣ ಸಂಖ್ಯೆ ಅಂತೀವಿ. ಯಾಕಂದ್ರೆ ಅದು ಪೂರ್ಣ ಆಗಿರ್ತೈತ್ರಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಒಂದು ಪೂರ್ಣ ಐತ್ರಿ. ಮತ್ತು ಇನ್ನು ಇದು 2 / 3 ಐತ್ಲ, ಇದನ್ನು ಏನಂತೀವಿ ಅಂತಾರೆ? ಭಿನ್ನ ರಾಶಿ ಅಂತೀವಿ. ಇದನ್ನು ಭಿನ್ನ ರಾಶಿ ಅಂತೀವಿ. ಇದೇನು ರೀ ಭಿನ್ನ ರಾಶಿ? ಇದೇನ್ರಿ? ಇದು ಒಂದು ಭಾಗ ಐತೆ ಅದ್ರೊಳಗಿಂದ. ಆ ಭಾಗಗಳಿಗೆ ನಾವು ಏನಂತೀವಿ? ಭಿನ್ನಾಂಶನೂ ಅಂತೀವಿ. ಭಿನ್ನಾಂಶ ಅಂದ್ರೆ ಏನು ರೀ? ಒಂದು ಪೂರ್ಣ ಒಳಗಿನ ಭಾಗ ಇದೆ. ಈ ರೀತಿಯಾಗಿ ಕೊಟ್ಟರು. ಮುಂದಿನ ಪ್ರಶ್ನೆ ರೀ, ಮೂರನೇ ಪ್ರಶ್ನೆ, ಮುಂದಿನ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳ ರೂಪದಲ್ಲಿ ಬರೆಯಿರಿ. ಮಿಶ್ರ ಭಿನ್ನರಾಶಿ ನಾವು ಇನ್ಕತಕ ಏನು ಮಾಡಿದ್ದೀವಿ? ಅದನ್ನು ಭಿನ್ನರಾಶಿಗಳನ್ನು ಬರ್ತೀವಿ. ಈಗ ನೋಡ್ರಿ, ಇದು ಮಿಶ್ರ ಭಿನ್ನರಾಶಿ ಒಳಗೆ ಹೆಂಗೆ ಬರೀದಂತ. ಒಂದನೇದು ಎ ಐತ್ರಿ, ಎ 9 / 2. ಒಂದು ಸ್ವಲ್ಪ ವಿಚಾರ ಮಾಡಿರಿ. ಈಗ ನೋಡ್ರಿ, ಇದು 19 ಐತಿ, ಮ್ಯಾಲ ಅಂಶ ಒಳಗೆ 21 ಐತಿ. ಅಂದ್ರೆ 21 ಸಲ ಬರ್ಕೋತ್ಕೊಂಡ್ರೆ ಅವ್ರದೇರೆ ನೀವು ಅಷ್ಟು ಮಾಡೋ ಬದಲಿ ಬಿ ಒಂದು ಶಾರ್ಟ್ ಕಟ್ ಐತಿ ನೋಡ್ರಿ. ನೀವೇನು ಮಾಡ್ಬೇಕು, ಇದನ್ನು ಅಂಶ ಒಳಗಿದ್ದಿದ್ದ ಭಾಜ್ಯ ಅಂತ ತೊಗೋಬೇಕು, ಛೇದ ಒಳಗಿದ್ದಿದ್ದ ಭಾಜಕ ಅಂತ ತೊಗೋಬೇಕು. ಈ ರೀತಿಯಾಗಿ ನೀವು ಭಾಗಾಕಾರ ಮಾಡುವುದರ ಮೂಲಕನೂ ಕಂಡು ಹಿಡಿಬೋದು. ನೋಡ್ರಿ, 2 4 8 ರೀ, ಇದು ಒಂದು ಉಳಿತು. ಇದನ್ನು ಹೆಂಗೆ ಬರಿಬೇಕು ಗೊತ್ತೈತೆ ನಾನು? ಇದನ್ನು ವಿ ಆಕಾರ ಒಳಗೆ ಬರೀದ್ರಿ. ಇದನ್ನು ವಿ ಆಕಾರ ಒಳಗೆ ಬರೀದು. ಯಾವಾಗೂ ಇಲ್ಲಿ ಛೇದ ಒಳಗೆ ಏನು ಕೊಟ್ಟಿರ್ತಾರಲ್ಲ ಕ್ರೆ, ಆ ಛೇದ ಒಳಗೆ ಇರ್ತೈತಿ, ಇದಕ್ಕಿದ್ದಂಗೆ ಇಡಬೇಕು ಅದನ್ನು. ಇನ್ನು ಎಷ್ಟು ರೀ? 2 4 8. ಇದು ಭಾಗಲಬ್ಧ ಏನು ಬಂದಿರ್ತೈತ್ಲೆ ಅದನ್ನು ಇಲ್ಲಿ ಪೂರ್ಣ ಸಂಖ್ಯೆ ಒಳಗೆ ಬರಿಬೇಕು. ಇನ್ನು ಶೇಷ ಏನು ಮಾಡಬೇಕು? ಅಂಶ ಒಳಗೆ ಬರಿಬೇಕು. ಇದನ್ನು ನೀವು ಈ ರೀತಿ ಭಾಗಾಕಾರ ಮಾಡ್ರೂ ನಡಿತೈತಿ, ಇಲ್ಲಾಗಿತ್ತಂದ್ರೆ ಒಂದು ಶಾರ್ಟ್ ಫಾರ್ಮ್ ಐತಿ, ಅದನ್ನ ಹಂಗೆ ಮಾಡ್ರೂ ನಡಿತೈತಿ. ಸರ್ ಹೆಂಗೆ ರೀ ಅಂದ್ರೆ 9 ಡಿವೈಡೆಡ್ ಬೈ 5 ಹೆಂಗೆ ಬರೀದಂದ್ರೆ ನೋಡ್ರಿ, ಇಲ್ಲಿ ಛೇದ ಇದಕ್ಕಿದ್ದಂಗೆ ಇಡ್ರಿ. ಐದನ ಮಗ್ಯಾಗ 9 ಐತ್ರಿ, ಐದನ ಮಗ್ಯಾಗ 9 ಇಲ್ಲ, ಬಟ್ 9 ಕಿತ್ಲೆ ಸಣ್ಣ ಸಂಖ್ಯೆ ಐತಿಲ್ಲ ರೀ. 5 ಒಂದ್ಲೇ 5, 5 ಎಷ್ಟಲೇ ಒಂದು ಐತ್ರಲ್ಲ ಅದನ್ನ ಇಲ್ಲಿ ಬರೀದು. 5 ಒಂದ್ಲೇ 5 ಆತ್ರಿ. ಇನ್ನು 5 9ರಾಗ 5 ಕಳೆದ್ರೆ ಎಟ್ಟ 4 ಬತ್ತು. ಆ ಶೇಷ ಅನ್ಕೋದ ಇಲ್ಲಿ ಇಡೋದ. ಅಂದ್ರೆ ಏನು ಮಾಡಿದೀವಿ ನಾವು? ಇಲ್ಲಿ ಗುಣಾಕಾರ ಮಾಡೀವಿ, ಇಲ್ಲಿ ಪ್ಲಸ್ ಮಾಡಿದೆವು. 5 ಒಂದ್ಲೇ 5 ಪ್ಲಸ್ 4 ಮಾಡ್ರೆ 9 ಬರ್ತೈತಿ. ಈ ರೀತಿಯಾಗಿ ಬರಿಬೋದು. ಇನ್ನು ಬಿ ಆತ್ರಿ. ಇನ್ನು ಸಿ, ಇನ್ನು 21 ಡಿವೈಡೆಡ್ ಬೈ 19 ಐತಿ ನೋಡ್ರಿ. 19 ಮಗ್ಯಾಗ 21 ಇಲ್ಲ, ಅದ್ರ ಸಂಬಂಧ 19 ಒಂದ್ಲೆ 19 ರೀ. 19 20 21 ಎರಡು ಕೂಡಿಸಿದೆವು ಅಂದ್ರೆ ಎಷ್ಟು ಬರ್ತೈತಿ. ಈ ರೀತಿಯಾಗಿ ನಾವು ಪೂರ್ಣ ಭಾಗಗಳನ್ನು ಬರಿಬೋದು. ಅಂದ್ರೆ ಇಲ್ಲಿ ಒಂದು ಪೂರ್ಣ ಭಾಗ ಐತಿ, ಇದು ಒಂದು ಪೂರ್ಣ ಭಾಗ ಐತಿ, ಇಲ್ಲಿ 4 ಪೂರ್ಣ ಭಾಗ ಅದಾವು ಅಂದಂಗೆ. ಇನ್ನು ಡಿ ರೀ, ಡಿ 47 ಡಿವೈಡೆಡ್ ಬೈ 9. ಒಂಬತ್ತನ ಮಗ್ಯಾಗ್ರೆ 47 ಐತ್ರಿ. ಒಂಬತ್ತು ಒಂಬತ್ತೈದು ನಲ್ವತ್ತೈದು, ಒಂಬತ್ತಾರಲೆ ಒಂಬತ್ತೈದಲೇ 45 ಆತು. ಒಂಬತ್ತೈದಲೇ 45, 46 47. ಅಂದ್ರೆ 5 ಪೂರ್ಣ ಭಾಗ ಅದಾವು. ಇನ್ನು ಎರಡು ಭಾಗ ಯಾವುದವು? 1 ಡಿವೈಡೆಡ್ ಬೈ 9, 1 ಡಿವೈಡೆಡ್ ಬೈ 9 ಎರಡು ಭಾಗ ಅದಾವು ಅಂದಂಗೆ. ಇದು ಡಿ ಆತ್ರಿ. ಇನ್ನು ಇದು ಈಚೆ ಕಡೆ ಐತಿ. ಡಿ ಆತು. ಇನ್ನು ಇ ರೀ, ಇ ಏನೈತಿ? 12 ಡಿವೈಡೆಡ್ ಬೈ 11 ಐತಿ. ನೀವು ಹೆಂಗೆ ಬೇಕಾದ್ರೆ ಮಾಡಿ, ಹಿಂಗೆ ಭಾಗಾಕಾರ ಮಾಡೋರಿದ್ರೆ ಭಾಗಾಕಾರ ಮಾಡಿರಿ, ಇಲ್ಲ ಡೈರೆಕ್ಟ್ ಬರೆಯೋದ್ರೆ ಡೈರೆಕ್ಟ್ ಬರ್ರಿ. ಏನು ಮಾಡೋದ? ಇಲ್ಲಿ ಛೇದ ಚೇಂಜ್ ಆಗಂಗಿಲ್ಲ, ಛೇದ ಇದಕ್ಕಿದ್ದಂಗೆ ಇಡೋದು. 11 ಒಂದ್ಲೆ 11 ರೀ, ಅದಕ್ಕೆ 1 ಕೂಡಿಸಿದೀವಿ ಅಂದ್ರೆ 12 ಆಕೈತಿ. ಇನ್ನು ಎಫ್ ಒಳಗೆ ಏನೈತಿ? 19 ಡಿವೈಡೆಡ್ ಬೈ 6 ಐತಿ. ಏನು ನೋಡ್ರಿ, ಏನು ಮಾಡ್ತೀವಿ? ಈ ಛೇದ ಇದಕ್ಕಿದ್ದಂಗೆ ಇಡ್ರಿ. 6 1 6, 6 2 12, 6 3 18, 18 18ಕ್ಕೆ 1 ಕೂಡಿಸ್ರೆ 19 ಆಕೈತಿ. ಅಂದ್ರೆ 3 ಪೂರ್ಣ ಭಾಗ ಅದಾವು, ಒಂದು ಇದು ಭಿನ್ನಾಂಶ. ಇದನ್ನು ಏನಂತೀವಿ ನಾವು? ಪೂರ್ಣ ಭಾಗ, ಇದನ್ನು ಭಿನ್ನಾಂಶ ಅಂತೀವಿ ಅಥವಾ ಭಿನ್ನರಾಶಿ ಅಂತೀವಿ. ಇಲ್ಲಿವರೆಗೆ ಇಷ್ಟು ಸಾಕ್ರಿ. ಮುಂದಿನ ಅವಧಿಲಿ ಮುಂದಿನ ಅಭ್ಯಾಸಗಳನ್ನ ಬಿಡಿಸೋನು. ಹಿಂದಿನ ಅವಧಿಲಿ ಇಷ್ಟು ಸಾಕ್ರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮಗೆ ಏನರ ಪ್ರಾಬ್ಲಮ್ ಇದ್ದು ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ಅದನ್ನು ಸಾಲ್ವ್ ಮಾಡೋಕೆ ಟ್ರೈ ಮಾಡ್ತೀವಿ. ಧನ್ಯವಾದಗಳು.